ನಮ್ಮ ಮಸಲ್ ಚೆನ್ನಾಗಿರ್ಬೇಕು, ಮಸಲ್ ಬಲ್ಕ್ ಇರಬೇಕು, ಮಸಲ್ ಪವರ್ ಚೆನ್ನಾಗಿರ್ಬೇಕು, ತುಂಬ ಸ್ಟ್ರೆಂತ್ ಮೈನಲ್ಲಿ ಬರ್ಬೇಕಂದ್ರೆ ಪ್ರೋಟೀನ್ is very important. ನಮಸ್ಕಾರ ವೀಕ್ಷಕರೇ, ನಾನು doctor Narayan Mudgale. Proteins proteins one of the very important ಏನಿದೆ ನ್ಯೂಟ್ರಿಷನ್ ನಮ್ಮ ಬಾಡಿಗೆ. ನಮ್ಮ ಮಸಲ್ ಚೆನ್ನಾಗಿರ್ಬೇಕು, ಮಸಲ್ ಬಲ್ಕ್ ಇರಬೇಕು, ಮಸಲ್ ಪವರ್ ಚೆನ್ನಾಗಿರ್ಬೇಕು, ತುಂಬ ಸ್ಟ್ರೆಂತ್ ಮೈನಲ್ಲಿ ಬರ್ಬೇಕಂದ್ರೆ protein is very important. So ಇವಾಗ ಕನ್ಫ್ಯೂಷನ್ ತುಂಬ ಜನರದ್ದು ಏನಂದ್ರೆ, ಸರ್ ನಾನು ಪ್ಯೂರ್ ವೆಜಿಟೇರಿಯನ್ ಇದ್ದೀನಿ, ವೆಜಿಟೇರಿಯನ್ನಲ್ಲಿ ಪ್ರೋಟೀನ್ಸ್ ಏನಾದರೂ ಇದೆ ಅಂತ ತುಂಬ ಜನರಿಗೆ ಏನು ರಾಂಗ್ ಕಾನ್ಸೆಪ್ಟ್ ಏನಿದೆ ಅಂದರೆ, ಪ್ರೋಟೀನ್ಸ್ ಅಂದರೆ ನಾನ್ ವೆಜ್ನಲ್ಲಿನೇ ಸಿಗುತ್ತೆ, ಮಾಂಸನಲ್ಲಿ ಸಿಗುತ್ತೆ, ಮೊಟ್ಟೆನಲ್ಲಿ ಸಿಗುತ್ತೆ ಅಂತ. ಬಟ್ ನಾನು ಒಂದು ಫೈವ್ ಈ ಥರ ಫ್ರೂಟ್ಸ್ ಫುಡ್ ನಿಮಗೆ ಹೇಳ್ತೀನಿ, ಅದರಲ್ಲಿ ರಿಚೆಸ್ಟ್ ಫಾರ್ಮ್ ಆಫ್ ಪ್ರೋಟೀನ್ಸ್ ಇರುತ್ತೆ. ಫಸ್ಟು ನಮಗೆ ನಿಮಗೆ ಗೊತ್ತಿದೆ, ನಾವು ತಿಂತಾನೂ ಇರ್ತೀವಿ, ಬಟ್ ನಮಗೆ ಇದರಲ್ಲಿ ಪ್ರೋಟೀನ್ ಇದೆ ಅಂತ ಗೊತ್ತಿರಲ್ಲ ಅಷ್ಟೇ. ಸ್ಪ್ರಾಟ್ಸ್ ಅಥವಾ ಮೊಳಕೆ ಕಟ್ಟಿರೋ ಕಾಳು. ನಾವು ಏನು ಮಾಡ್ತೀವಿ, ರಾತ್ರಿ ಮಲಗುವಾಗ ಕಾಳನ್ನ ನೀರಿನಲ್ಲಿ ಹಾಕಿನಲ್ಲಿ ಇಡ್ತೀವಿ, ಬೆಳಗ್ಗೆವರೆಗೆ ಅನ್ನೋದು ಮೊಳಕೆ ಬರುತ್ತೆ. ಆ ಮೊಳಕೆ ಕಾಳು ಬೆಳಗ್ಗೆ ಬ್ರಷ್ ಆದ್ಮೇಲೆ ಖಾಲಿ ಹೊಟ್ಟೆದಿಂದ ನೀವು ಡೈರೆಕ್ಟಾಗಿ ತಿನ್ಬೋದು, ಅಥವಾ ಮಕ್ಕಳಿಗೆ ಏನಾದರೂ ತಿನ್ಸ್ಬೇಕಂದ್ರೆ ಸ್ವಲ್ಪ ಒಂದು ಪ್ಯಾನ್ನಲ್ಲಿ ಚೂರು ಏನು ಮಾಡಿ ಘೀ ಹಾಕಿ ಅಥವಾ ಆಯಿಲು, ಅದರಲ್ಲಿ ಸ್ವಲ್ಪ ಉಪ್ಪು ಮತ್ತು ಸ್ವಲ್ಪ ಬ್ಲ್ಯಾಕ್ ಪೆಪ್ಪರ್, ಕರಿಮೆಣಸು ಪೌಡರ್ ಹಾಕ್ಬಿಟ್ಟು ಚೂರು ಫ್ರೈ ಮಾಡಿ. ಮಕ್ಕಳಿಗೆ ತುಂಬ ಟೇಸ್ಟ್ ಚೆನ್ನಾಗಿ ಬರುತ್ತೆ, ಚೆನ್ನಾಗಿ ಪ್ರೋಟೀನ್ ಸಿಗುತ್ತೆ ಅವರಿಗೆ. ಅಥವಾ ಬೇರೆ ವೆಜಿಟೇಬಲ್ಸ್ನ ಚಾಪ್ ಮಾಡಿ, ಫಾರ್ ಎಕ್ಸಾಂಪಲ್ ಟೊಮ್ಯಾಟೊ ಆಗಲಿ ಅಥವಾ ಆನಿಯನ್ ಆಗಲಿ, ಇದನ್ನು ಸ್ವಲ್ಪ ಚಾಪ್ ಮಾಡಿಬಿಟ್ಟು ಆ ಸ್ಪ್ರಾಟ್ಸ್ ಒಳಗಡೆ ಮಿಕ್ಸ್ ಮಾಡಿಬಿಟ್ಟು ತಿನ್ನಿ. ತುಂಬ ಚೆನ್ನಾಗಿ ಪ್ರೋಟೀನ್ ಇರುತ್ತೆ ಇದರಲ್ಲಿ, ಮತ್ತು ಈಸಿಲಿ ಡೈಜೆಸ್ಟೇಬಲ್ ಪ್ರೋಟೀನ್ಸ್ ಇರುತ್ತೆ. ಪ್ರೋಟೀನ್ಸು ತುಂಬ ಹೈ ಇದು ಇರುತ್ತೆ, ಡೈಜೆಷನ್ಗೆ ಹೆವಿ ಇರುತ್ತೆ. ಈ ಏನಿದೆ simplest form of amino acid of protein ಇರುತ್ತೆ, ಈಸಿಲಿ ಡೈಜೆಸ್ಟ್ ಆಗುತ್ತೆ, ದಿನ ಬೆಳಗ್ಗೆ ತಿನ್ಬೋದು. ಫಸ್ಟ್ ಆಯಿತು ಸ್ಪ್ರಾಟ್ಸ್. ಸೆಕೆಂಡ್ ಅಂದರೆ ಪನೀರ್. ಈಗ ನಮ್ಗೆ ನಿಮಗೆ ಏನು ಈಸಿಲಿ ಅಂದರೆ ಪನೀರ್ ಅಂದರೆ ಈಗ ತುಂಬ ಕಾಮನ್, ಎಲ್ಲರಿಗೂ ಗೊತ್ತೇ ಆಗುತ್ತೆ. ಪನೀರ್ ಕೂಡ one of the richest form of protein. So ಪನೀರ್ನ ನೀವು ಪರ್ಚೇಸ್ ಮಾಡಿಬಿಟ್ಟು ಚಾಪ್ ಮಾಡಿಬಿಟ್ಟು ಸ್ವಲ್ಪ ಫ್ರೈ ಮಾಡಿಬಿಟ್ಟು ತಿನ್ಬೋದು, ಅಥವಾ ಸ್ವಲ್ಪ ಜಸ್ಟ್ ಗ್ಯಾಸ್ನಲ್ಲಿ ಸ್ವಲ್ಪ ಬೆಂಕಿ ಮೇಲೆ ಅದಕ್ಕೆ ರೋಸ್ಟ್ ಮಾಡಿಬಿಟ್ಟು ಡೈರೆಕ್ಟ್ ತಿನ್ಬೋದು, ಅಥವಾ ಅದರದ್ದು ಪಲ್ಯ ಮಾಡಿಬಿಟ್ಟು ತಿನ್ಬೋದು. So second is paneer. Third third ಏನಂದರೆ ಸೀಡ್ಸ್. ಎಲ್ಲ ಸೀಡ್ಸ್ ಏನಿರುತ್ತೆ ನೋಡಿ, ಇವಾಗ ಫಾರ್ ಎಕ್ಸಾಂಪಲ್ ಎಳ್ಳಿದೆ, ಅಥವಾ ಸನ್ಫ್ಲವರ್ ಸೀಡ್ ಇದೆ, ಅಥವಾ ಪಂಪ್ಕಿನ್ ಸೀಡ್ ಇದೆ. ಇದರಲ್ಲಿ ನ್ಯಾಚುರಲ್ ಫಾರ್ಮ್ ಆಫ್ ಪ್ರೋಟೀನ್ಸ್ ಇರುತ್ತೆ. ಅದರಲ್ಲಿ ಉತ್ತರ ಕರ್ನಾಟಕನಲ್ಲಿ ಏನು ಮಾಡ್ತಾರೆ ಜನ, ಈ ಕಡಲೆ ಬೀಜ ಇರುತ್ತೆ, ಇದನ್ನ ಪುಡಿ ಮಾಡಿಬಿಟ್ಟು ಹಿಂಡಿ ಥರ ಮಾಡಿರ್ತಾರೆ ಮನೆಯಲ್ಲಿ. ಆರಾಮಾಗಿ ಮಕ್ಕಳು ಏನಿದೆ ರೊಟ್ಟಿ ಜೊತೆ ತಿನ್ಬೋದು ಅಥವಾ ಮೊಸರಿನಲ್ಲಿ ಮಿಕ್ಸ್ ಮಾಡಿಬಿಟ್ಟು ತಿನ್ಬೋದು. ಈ ಥರ ಮಾಡಿದ್ರೆ ಏನಾಗುತ್ತೆ, ಊಟಕ್ಕೆ ಟೇಸ್ಟು ಬರುತ್ತೆ, ಬಾಡಿಗೆ ಒಂದು ಒಳ್ಳೆ ಏನಾಗುತ್ತೆ ಸ್ಟ್ರೆಂತು ಸಿಗುತ್ತೆ. ಆಮೇಲೆ nuts nuts again one of the rich form of protein. ನಟ್ಸ್ನಲ್ಲಿ for example ಬಾದಾಮಿ ಆಗಲಿ, ಗೋಡಂಬಿ ಆಗಲಿ ಅಥವಾ ವಾಲ್ನಟ್ಸ್ ಆಗಲಿ, ಇದು ಏನು ಮಾಡಬೇಕು, ದಿನ ರಾತ್ರಿ ಮಲಗುವಾಗ ನೀರಿನಲ್ಲಿ ನೆಂದಿಡಿ. ಆಮೇಲೆ ಬೆಳಗ್ಗೆ ಎದ್ದ ತಕ್ಷಣ ಬ್ರಷ್ ಎಲ್ಲ ಆದಮೇಲೆ ಈ ನೆಂದಿದ ಎಲ್ಲ ನಟ್ಸ್ಗಳೇನಿದೆ ನೋಡಿ, ಸ್ಲೋಲಿ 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 ಏನು ಮಾಡಿ ಚೀವ್ ಮಾಡಿ. ಇದು ಕೂಡ ಒಂದು rich form of proteins. Fourth, soya beans ಏನಿರುತ್ತೆ ಅಥವಾ ಅಥವಾ ಸೋಯಾ ಸೀಡ್ ಏನಿರುತ್ತೆ ನೋಡಿ, ಈ ಸೋಯಾನ ಏನು ಮಾಡಿ ಕಂಪ್ಲೀಟ್ ಓವರ್ ನೈಟ್ ನೆಂದಿಡಿ ನೀರಿನಲ್ಲಿ. ಬೆಳಗ್ಗೆ ಅದು ಏನು ಮಾಡಿ ಮಿಕ್ಸಿನಲ್ಲಿ ಅದು ಬೀಜ ಮತ್ತು ಸ್ವಲ್ಪ ನೀರು ಹಾಕಿಬಿಟ್ಟು ಮಿಕ್ಸಿನಲ್ಲಿ ಅದರ ಪೇಸ್ಟ್ ತೆಗ್ಬಿಡಿ. ಆಮೇಲೆ ಏನು ಮಾಡಿ ಒಂದು ಯಾವುದೋ ಬಟ್ಟೆನಲ್ಲಿ ಹಾಕ್ಬಿಟ್ಟು ಆ ಆ ಪೇಸ್ಟ್ನ ಕಂಪ್ಲೀಟ್ ಅದರದ್ದು ನೀರೆಲ್ಲ ಹಿಂಡ್ಬಿಡಿ. ಆಮೇಲೆ ಒಳಗಡೆ ಏನು ಹಾರ್ಡ್ ಪಾರ್ಟ್ ಇದೆ ನೋಡಿ, ಅದಕ್ಕೆ ಒಂದು ಪ್ಲೇಟ್ನಲ್ಲಿ ಇಟ್ಬಿಟ್ಟು ಚಾಪ್ ಮಾಡಿ. ಆ ರಿಮೈನಿಂಗ್ ಏನು ಸೋಯಾ ಇದು ಇರುತ್ತೆ ನೋಡಿ, ಅದಕ್ಕೆ ಟೋಫು ಅಂತಾರೆ. ಅದೂ ರಿಚೆಸ್ಟ್ ಫಾರ್ಮ್ ಆಫ್ ಪ್ರೋಟೀನ್. ಅಥವಾ ನೀವು ಪಲ್ಯನಲ್ಲಿ ಸೋಯಾಬೀನ್ಸ್ ಯೂಸ್ ಮಾಡಿ. ಆಮೇಲೆ ಎಲ್ಲ ಕಾಳುಗಳು ಯೂಸ್ ಮಾಡಿ. ಫಾರ್ ಎಕ್ಸಾಂಪಲ್ ಕಡಲೆಕಾಳಿದೆ ಅಥವಾ ಹೆಸರುಬೇಳೆ ಇದೆ, ಉದ್ದಿನ ಬೇಳೆ ಇದೆ, ಕಡಲೆಬೇಳೆ ಇದೆ, ಇದನ್ನ ಚೆನ್ನಾಗಿ ಯೂಸ್ ಮಾಡಿ. ಇದರಲ್ಲಿ ಎಷ್ಟು ಕಾಳಿನಲ್ಲಿ ಹೈ ಪ್ರೋಟೀನ್ಸ್ ಇರುತ್ತೆ ಅಂದರೆ ತುಂಬ ಚೆನ್ನಾಗಿರುತ್ತೆ ಮಸಲ್ ಸ್ಟ್ರೆಂತ್ಗೆ. ಸೊ ಇವಾಗ ನಿಮ್ಮ ಮೈಂಡ್ನಲ್ಲಿ ಏನು ಮಿತ್ ಇದೆಯಲ್ಲ, ಓನ್ಲಿ ನಾನ್ ವೆಜ್ ಫುಡ್ನಲ್ಲಿ ಪ್ರೋಟೀನ್ ಸಿಗುತ್ತೆ ಅಂತ, ಆ ಥರ ಇಲ್ಲ. ವೆಜ್ನಲ್ಲಿ ಕೂಡ ತುಂಬ ಚೆನ್ನಾಗಿ ಪ್ರೋಟೀನ್ ಇರುತ್ತೆ. ಸೊ ಪ್ರೋಟೀನ್ ಏನು ಮಾಡುತ್ತೆ, ನಮ್ಮ ಬಾಡಿ ಯಾವುದೋ ಒಂದು ಕಾಯಿಲೆ ಆಗಿದೆ, ಯಾವುದೋ ಒಂದು ಪ್ರಾಬ್ಲಮ್ ಆಗಿದೆ ಅಂದರೆ ವೂಂಡ್ ಹೀಲಿಂಗ್ಗೆ ಹೆಲ್ಪ್ ಮಾಡುತ್ತೆ, ಬಾಡಿಗೆ ರಿಕವರಿಗೆ ಹೆಲ್ಪ್ ಮಾಡುತ್ತೆ, ಬಾಡಿ ಮಸಲ್ ಸ್ಟ್ರೆಂತ್ಗೆ ಚೆನ್ನಾಗಿರುತ್ತೆ ಮತ್ತು ಬ್ರೈನ್ಗೆ ಚೆನ್ನಾಗಿರುತ್ತೆ. ಅಮೈನೋ ಆಸಿಡ್ ಬ್ರೈನ್ಗೆ ತುಂಬ ಇಂಪಾರ್ಟೆಂಟು. ಸೊ ಪ್ರೋಟೀನ್ ಬಗ್ಗೆ ನಾನು ಇವತ್ತು ಹೇಳ್ಕೊಟ್ಟಿದ್ದೀನಿ. ಮತ್ತು ಯಾವುದೋ ಪರ್ಟಿಕ್ಯುಲರ್ ವಿಷಯ ಬಗ್ಗೆ, ಪರ್ಟಿಕ್ಯುಲರ್ ಕಾಯಿಲೆ ಬಗ್ಗೆ ಅಥವಾ ಪರ್ಟಿಕ್ಯುಲರ್ ಆಹಾರ ಬಗ್ಗೆ ನಿಮಗೆ ಏನಾದರೂ ಕೇಳಬೇಕಂದ್ರೆ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ, ಅಥವಾ ನನ್ನ ನಂಬರ್ ಕೆಳಗಡೆ ಸ್ಕ್ರೋಲ್ ಆಗುತ್ತೆ, ಆ ನಂಬರ್ನಲ್ಲಿ ಫೋನ್ ಮಾಡಿಬಿಟ್ಟು ಕೇಳ್ಬೋದು. ಧನ್ಯವಾದ.